ವಿಡಿಯೋ ಮಾಡಿರಿ, ನಮ್ಮ ಫೋಟೋ ತೊಗೋರಿ, ಯಾರಿಗೆ ತೋರಿಸ್ರಿ. ನಾನು ಕಳ್ತನ ಮಾಡಿನ? ಇಲ್ಲಲ್ಲ, ಜನರ ಸಮಸ್ಯೆ ಇದು. ಅದಕ್ಕೇನಾದರೂ ನೀವು ನಿಮ್ಮ ತಪ್ಪಿಲ್ಲ ಅಂದ್ರೆ ನೀವು ಯಾಕೆ ಅಷ್ಟು ಅನ್ಸ್ತೀರಿ?
ಜನರು ಕೆಲಸ ಮಾಡಕ್ ಕುಂತಾರೆ, ಜನರು ಲೂಟಿ ಮಾಡಕ್ ಕುಂತ್ರಿ ಇಲ್ಲಿ ಕುಂತು.
ಜನರ ಸಮಸ್ಯೆ ಅಂತ ಕೇಳ್ತಾ ಇದ್ದೆ ನಾನು. ನಿಮ್ಗೆ ವೈಯಕ್ತಿಕ ನಾನು ಏನು ಅಂದಿನ ರೀ ಬ್ರದರ್? ಹಾಂ, ಅವ್ರಿಗೆ ಅಂದಿನ ನಾನು? ಏಕವಚನ ಮಾತಾಡಿನ? ಇಲ್ಲ ನಾನು.
ನಾವು ಏನಂದೇನು?
ಇಲ್ಲ ಮತ್ತೆ ಅಲ್ರಿ, ಏನು ಅಲ್ಲ ಅಂತಂದ್ರೆ ನೀವು ಯಾಕೆ ವಿಡಿಯೋ ಮಾಡ್ತಂತಂದ್ರೆ ಅದೇನು ಮಾತಿದು?
ಬೋರ್ಡ್ ಹಾಕ್ರಿ, ಇಲ್ಲೊಂದು ಬೋರ್ಡ್ ಹಾಕ್ಬಿಡ್ರಿ, ಸರ್ವರ್ ಸಮಸ್ಯೆ ಇದೆ ಬರಬೇಡಿ ಯಾರು ದಯವಿಟ್ಟು ಅಂತ ಹಾಕ್ಬಿಡ್ರಿ ಬೋರ್ಡ್.
ನೀವು ಮಾಡಕತ್ತೀರಿ ಅಂತ ಕೇಳಾಕತ್ತೀನಿ ಸರ್ ಅಂದೆ.
ಏನಾಗ್ಯದ?
ಒಂದು ತಿಂಗಳ ಸರ್ವರ್ ಇಲ್ಲ ಅಂತ ನಾವೇನು ಮಾಡಮು?
ಸರ್ವರ್ ಬಂದಿಲ್ಲ ಮ್ಯಾಲಿಂದ ಕೇಳಾಕತ್ತೀನಿ.
ಒಂದು ತಿಂಗಳಂತ ಹೆಂಗಿರಂಗಿಲ್ಲ ರೀ ಸರ್ವರ್? ಅದೇ ಹೇಳ್ರಿ ನೀವು ಮೊದಲು. ಕರ್ರಿ, ನಿಮ್ಮ foodinspector ಕರ್ತೀರಾ, foodinspector ಕರ್ತೀರಿ, ಕರೀರಿ, ಮಾತಾಡಮ್ಮ. ಅದಕ್ಕೇನದ ನೋಡಿರಿ, ಇಲ್ಲಿ ಎಷ್ಟೋ ಜನ ಇದ್ದಾರೆ ಇಲ್ಲಿ, ಪಾಪ ಹೆಣ್ಮಕ್ಳು, ಹಾಂ, ಗಂಡು ಮಕ್ಕಳು ತಿರುಗಾಡ್ತಾ ಇದ್ದಾರೆ ಇಲ್ಲಿ. ಬೇರೆ ಒಂದು ತಿಂಗಳು ನಾನೇ ತಿರುಗಾಡ್ ನನ್ನದೇ rationcard ಹೆಸರು ಸೇರ್ಸೀನಿ, ಒಂದು ತಿಂಗಳಾಯಿತು. ಇವ್ರು ಮಾತಾಡ್ತಾರೆ ಒಂದೊಂದು ತಿಂಗಳಿಂದ ಸರ್ವರ್ ಇರಂಗಿಲ್ಲ ಅಂತಂದರೆ ಮತ್ತೆ ಆಫೀಸ್ ಹಾಕಿರ್ಬೇಕು ಇಲ್ಲಿ, ಮುಚ್ಕೊಂಡು ಹೋಗ್ಬೇಕು ಆಫೀಸು. ನಮ್ಮ ಜಿಲ್ಲೆಯಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅತಿಯಾಗಿಬಿಟ್ಟಿದೆ ಇವ್ರದ್ದು. ತಪ್ಪಿದ್ರೆ ತಪ್ಪಿದ್ದವ್ರಿಗೆ ಶಿಕ್ಷೆ ಆಗಲಿ. ಸ್ವಲ್ಪ ಸರಿ ಅಮ್ಮ, ಸರಿ ನಾ ಮಾತಾಡ ಸರಿ. ಹಾಂ ಬರ್ರಿ ಸರ್, ನೋಡಿರಿ ಇದು ಏನಾಗ್ಯದ
ಏನು ಮಾಡಂತ ಕೇಳಾಕತ್ತೀನಿ
ಏನು ಸಮಸ್ಯೆ ಸರ್?
ಸರ್. ಅಷ್ಟಕ್ಕೆ ಮಾತಾಡ ಬರ್ದ್ರೆ ಹೆಂಗೆ ಸರ್ ಬರೆಯಲಾಗತ್ತಾರ ಅವರು
ಕರೀರಿ.
ಸರ್. ಯಾರಿಗೆ ಒಂದು ಹೇಳಂತ ಹೇಳಕತ್ತಾರ ಅವರು.
ಅಲ್ರಿ, ಒಂದು ತಿಂಗಳಾಯ್ತು ಅಂತ ಹೇಳ್ರಿ ನೀವು, ಹೇಳೋದು ಕೇಳೋದಲ್ಲ, ಒಂದು ತಿಂಗಳಾಯ್ತು.
ತಿಂಗಳೈತ ಸರ್ ತಿರ್ಗಾಡಕತ್ತಾರ
ಮತ್ತೆ ಸಾಕ್ಷಿಗಳು ಯಾರಲ್ಲ ಇಲ್ಲೇ ಮತ್ತೆ ಈಗ ಮಾತಾಡಿದ್ದು.
ಬರ್ರಿ ಸರ್ ಬರ್ರಿ.
ಏ ಇಲ್ಲಿ ಬಾರಪ್ಪ, ಎರ್ಗೋಳವ್ರೆ ಎಲ್ಲಿದ್ರಿ?
ಏನಾಗಿದೆ ಸರ್?
ಇಲ್ಲ ಇಲ್ಲ ಇರಲಿ.
ಏನಾಗ್ಯದ?
ಸರ್ವರ್ ಮ್ಯಾಲಿಂದ ಬಿಟ್ಟಿಲ್ಲ ಮಾತಾಡ.
ಅಲ್ಲ ಸರ್, ಈಗ ಒಂದಿನನೋ ಅಥವಾ 2 ದಿನ 3 ದಿನನೋ ಹೆಂಗೋ ಆಯಿತು.
ಮೊನ್ನೆ ಮಾಡಿ ಕೊಟ್ಟ ಬಂದಿಲ್ಲಲ್ಲ.
ಈಗ ಒಂದು ತಿಂಗಳಿಂದ ನಿಮ್ಮ ಅಧಿಕಾರಿಗಳು ನೀವು ಏನು
ಸೈಟ್ ಇಲ್ಲಲ್ಲ ಊರಲ್ಲಿ, ಸೈಟ್
ಏ ಬೋರ್ಡ್ ಹಾಕ್ರಿ,
ಮಾಡ್ತಾ ಇದ್ದೀರಾ?
ಸೈಟ್ ಮ್ಯಾಲಿಂದ ಬಂದಾಗದಲ್ಲ
ನೀವು ಬೋರ್ಡ್ ಹಾಕ್ರಿ.
ಬೋಲ್ಡ್ ಯಾಕೆ ಆಗ್ತದಣ್ಣ?
ಸರ್ವರ್ ಇಲ್ಲ ಅಂತ ಬೋರ್ಡ್ ಹಾಕ್ರಿ.
ಬೋಲ್ಡ್ ಹಾಕಂಗೆ
ಅಣ್ಣ.
ಅವರೇ
ಬೋಲ್ಡ್ ಯಾಕೆ ಆಗ್ತದೆ ಹೇಳ್ರಿ?
ಬೋರ್ಡ್ ಹಾಕಿದ್ರೆ ಮತ್ತೆ ಜನರಿಗೆ ತೊಂದರೆ ಆಗ್ತದೆ.
ಬೋಲ್ಡ್ ಹಾಕೋದಿಲ್ಲ
ಬೋರ್ಡ್ ಹಾಕ್ಬಾರ್ದು, ಯಾವುದೇ ಆಗಲಿ ಬೋರ್ಡ್ ಹಾಕಿದ್ರೆ ಹೇಳೋದು ಎಲ್ಲಾರು ತೊಗೊಂಡ್ರೆ ಏನು ಮಾಡ್ತಾರೆ ಅಣ್ಣ ಸರ್?
ಅಲ್ಲಣ್ಣ. ಏನು ಅಧಿಕಾರಿಗಳು ಅಲ್ಲ
ಸುಮ್ಮನೆ ವಿಡಿಯೋ ಮಾಡಿ.
ಅಲ್ಲ ಅಲ್ಲ ಇರ್ಲಿ ಬಿಡ್ರಿ, ಅವ್ರು ಪತ್ರಕರ್ತಪ್ಪ ಅವ್ರು ಏನು ನ್ಯೂಸ್ ಮಾಡ್ಬೇಕಂತ ಮಾಡ್ತಾರೆ, ಜನ ಗೊತ್ತಾಗ್ಬೇಕಲ್ರಿ. ನನಗೆ ನಿನಗೆ ಗೊತ್ತಾಗ ಸಾಕಾಗಲ್ಲಲ್ಲ. ಇಲ್ಲಿ ಏನು ಸಮಸ್ಯೆ ಅದ ನಿಮ್ಮ ಮೇಲಧಿಕಾರಿಗಳು ಕೇಳ್ಕೊಂಡ್ರೆ ಇವು ಆಗಲ್ಲಲ್ಲ ಈಗ.
ಅದಕ್ಕೆ ನಾನು ನಿಮ್ಮ ಅಧಿಕಾರಿಗೆ ಕರಿ ಅಂತ ಹೇಳಿದ್ದು. ನಿಮ್ಮ ಕರೀರಿ ಅವ್ರಿಗೆ, ಮತ್ತೆ ಅವ್ರ ಜೊತೆ ಮಾತಾಡ್ತೀವಿ. ಪಾಪ ನಿಮ್ಮ ನೋಡಿ ಅದಕ್ಕೆ ನಾನು ಹೇಳ್ತೀನಿ ನಿಮ್ಗೆ, ನಿಮ್ಮದು ವೈಯಕ್ತಿಕ ಜಗಳ ಇಲ್ಲ ಇಲ್ಲಿ. ಅವರು ಸುಮ್ಮನೆ ವೈಯಕ್ತಿಕ ತೊಗೊಲತ್ತಾರೆ, ಅದಕ್ಕೆ ವಿಡಿಯೋ ಮಾಡ್ದಂಗೆ ಇದು.
ಇಲ್ಲ ಮಾಡ್ರಿ, ನಿಮ್ಮ ಕರ್ತವ್ಯ ನೀವು ಮಾಡ್ರಿ. ಲೈವ್ ಹಾಕೋದಿಲ್ಲ ಸರ್.
ಕಟ್ಟಾಗ್ತದೆ, ಲೈವ್ ಬರ್ತಾ ಇಲ್ಲ, ಅದು ಡಾಟಾ ಕ್ಲಾಸ್ ಆಗಿದ್ದೇನು.
ಡಾಟಾ ಕ್ಲಾಸ್ ಆಗಿದೆ.
ಏ ಆದ್ರೆ
DD number ತಗೋರಿ, DD ನಂಬರ್ಗೆ ಹಚ್ಚು. DD number ಕೊಡ್ರಿ, ಫುಡ್ DD number ಕೊಡ್ರಿ, ಹಚ್ಚು ಡಿ.
ಸರ್ ಹಚ್ಚಿ ನೋಡ್ರಿ ನಂಬರ್ ತಗೋರಿ. DD ಇಲ್ಲ, foodinspector ಇದು ಸಿರಸ್ದಾರ ಅವರು.
ಇಲ್ಲ, ಫುಡ್ DD number ಕೊಡ್ರಿ. DD ಯಾವ್ದು?
ನಂಬರ್ DD sir ಇಲ್ರಿ, ಸರ್ ಗೊತ್ತಿಲ್ಲ.
ಹಾಂ, ಯಾಕನ್ಸದ ಜನಗಳು ಪ್ರತಿದಿನ ಕೂಲಿ ಬಿಟ್ಟು ಈ ಕೂಲಿ ಟೈಮ್ನಲ್ಲಿ ಏನೋ ಆಗುತ್ತೆ ಅಂತ ಭರೋಸದ ಮೇಲೆ ಬರ್ತಾರೆ.
ಸಿರಸ್ದಾರ್ ಸರ್ ಬಿಟ್ಟು ಕೊಡೋದು ಕೊಡೋದು.
ಈ ರೀತಿ ಆದಾಗ ಹಾಂ, ಅಲ್ಲ, ಅವು
ಫುಡ್ ಸಿರಸ್ದಾರ್ದು ಆದ್ರೆ ಕೊಡೋದ್ರೆ ಕೊಡ್ತಾರೆ. ಫುಡ್ ಸಿರಸ್ದಾರ್ ಆದ್ರೆ
ಹಚ್ಚಿರಿ ಫೋನು.
ಅವ್ರಿಗೆ ಗಮನಕ್ಕಿಲ್ವ ಇದು?
ಅಲ್ಲ, ಆದ್ರೆ ಅವರೇ ಯಾವ್ರಿ
ಮತ್ತೆ ಅಲ್ಲ ಸರ್, ಈಗ ಗಮನಕ್ಕಿದ್ರೆ ಯಾಕೆ ಸುಮ್ಮನೆ ಅವ್ರ ಪಗಾರ ಹೆಂಗೆ ಬರ್ತದ, ನಮಗೇನು ಮಾಡೋದ ಉದ್ದೇಶನ?
ಅಣ್ಣ? ಮ್ಯಾಲಿಂದ ಸೈಟ್ ಪ್ರಾಬ್ಲಮ್ ಅದ ಅಣ್ಣ, ಮ್ಯಾಲಿಂದ ಸೈಟ್ ಪ್ರಾಬ್ಲಮ್ ಅದ.
ಹೌದು, ಅದಕ್ಕೆ ಏನಾದ್ರು ಹಾಕಿ ನೀವು ಸೈಟ್ ಪ್ರಾಬ್ಲಮ್ ಅದಂತ ಕೇಳೋದಲ್ಲ, ರಿಪೋರ್ಟ್ ಮಾಡಿದ್ರೆ ನೀವು ಎಲ್ಲಿ ಅದ ರಿಪೋರ್ಟ್ ಕಾಪಿಗಳೆಲ್ಲವ?
ಎಲ್ಲ ಕೇಳ್ಯಾರಿ, ಮ್ಯಾಲಿಂದ ಕೇಳ್ಯಾರಿ. ಹಾಂ, ಮಾಡ್ಯಾರ, ಕಳಿಸ್ಯಾರ ಅವ್ರು. ಅಲ್ರಿ, ಮ್ಯಾಲಿಂದ ಕಳಿಸ್ಯಾರಲ್ಲ ಅವ್ರು, ಅಲ್ಲಿಂದ ರಿಪೋರ್ಟ್ ಹೋಗಿ.
ಅಲ್ಲ ಸರ್, ನೀವು ಓವರಾಲ್ ಆಗಿ ಹೇಳೋದು ಅವಶ್ಯಕತೆ ಇಲ್ಲ.
ಅದು name
ನೀವು ಮೇಲಲ್ಲಿ ರಿಪೋರ್ಟ್ ಮಾಡಿದ ಪ್ರಾಬ್ಲಮ್ ಅದ ಅಂತೇಳಿ ರೈಟಿಂಗಲ್ಲಿ ಮಾಡಿದ
ಇಲ್ಲಾಂದ್ರೆ ಒಟ್ಟ ಅವರು ವಿಡಿಯೋ ಇದು ಮಾಡಕತ್ತಾರ, ಅವ್ರು ಕಳ್ಸಕತ್ತಾರ. ಅರುಣ್ ಹೇಳತ್ತಿ.
DD number ಕೊಡ್ರಿ.
DD sir number ಇದ್ದು ಕೊಡೋದು.
ತಪ್ಪಲ್ಲ ಸರ್, ಸಾರ್ವಜನಿಕ ಕೂಲಿ ಜನಗಳು ಏನೆಲ್ಲ ಸಮಸ್ಯೆಗಳು ಇರ್ತವ.
ಆಯ್ತು.
ಇಲ್ಲ, ಇವರು ಅಧಿಕಾರಿಗಳಕ್ಕಿಂತ ಬ್ರೋಕರ್ಗಳ ಅಧಿಕಾರಿಗಳಾಗ್ಬಿಟ್ರೆ
ಎಲ್ಲಿ ಅದು ಹೇಳ್ರಿ ಬುಕ್ಕರ್ಗಳು ಅಧಿಕಾರಿಗಳು
ಇಲ್ಲೇ ಕುಂದಿರ್ತ, ಇಲ್ಲೇ ಕುಂದಿರ್ತಾರೆ.
ಅದಾರ ಹೋದ್ರು ನಾವು ಬರೋಣ ಹೋಗ್ತಾರ ಅವರು.
ನಾವು ಹೋಗೋಣ, ನಾವು ಬಂದ್ರೆ ಹೋಗ್ಬಿಡು. ಅಲ್ಲಿಂದ ಕುಂದ್ರ, ಅಲ್ಲೇ ಕುಂತಾನ ನೋಡ್ರಿ.
ಏನು ದುಡ್ಡು ಬೇಡ್ತದ ನಿಮಗೆ?
ಅಲ್ಲಿ ಅಲ್ಲಿ ಒಬ್ರು, ಅಲ್ಲಿ ಒಬ್ರು.
ಅಲ್ಲ ಅಲ್ಲ, ನಿಮ್ಗೆ ದುಡ್ಡು ಬೇಡ್ತದ?
ಹಾಂ, ಇಲ್ಲಿ ಒಳಗೊಬ್ರು ಕುಂದಿರ್ತಾರೆ. ಇಲ್ಲಿ ತಹಸೀಲ್ ಕಾರ್ಯಾಲಯದ ಏನು ಅವ್ರು ಬ್ರೋಕರ್ಗಳು ಒಳಗೋಗಿ ಕುಂದಿರ್ತಾರೆ. ಅವರು ಇವ್ರ ಅಧಿಕಾರಿಗಳಾಗಿ ಕೊಟ್ರಲ್ಲ.
ದುಡ್ಡು ಕೊಡಿ ನೀವು, ಇಮಿಡಿಯೇಟ್ ಆಗಿ ಕೊಟ್ಬಿಡ್ತಾರೆ.
ಇಲ್ಲಿ ಬರ್ರಿ ಸರ್, ಎಷ್ಟು ದಿನ ಸರ್ ತಿರುಗಾಡ್ತಿದ್ದು?
ಯಾದಗಿರಿ ಡೀಲ್ ಇಲ್ಲ ಸರ್, ಯಾದಗಿರಿಯಲ್ಲಿ ಇರ್ತಕ್ಕಂಥ ಭಾಳಷ್ಟು ಮತದವ್ರು ಡೀಲ್ ಮಾಡಿರೋದು ಇದು. ಯಾವ ಜನಪ್ರತಿನಿಧಿಗಳು ಆಯ್ಕೆ ಮಾಡ್ಬೇಕು, ಯಾವ ರೀತಿಲಿ ವ್ಯವಸ್ಥೆ ಸುಧಾರಣೆ ಮಾಡ್ಕೋಬೇಕು ಅನ್ನೋದೇ ಗೊತ್ತಿಲ್ಲ ನಮಗೆ.
ಅಲ್ಲ, ಅವ್ರಲ್ಲಿ ಅಲ್ಲಿ ತಲುಪ್ಸೋದಲ್ಲಿ ತಲುಪಿಸಿ ಕೊಟ್ಟು ಬಿಡ್ತಾರೆ ಅವ್ರು.
ಇಲ್ಲಿ ಯಾವ ಅಧಿಕಾರಿ ಏನು ಕೆಲಸ ಮಾಡ್ಬೇಕು ಅವ್ರು ಮಾಡೋದೇ ಇಲ್ಲ.
ಅವ್ರು ಕೇಳಿದ್ರೆ ಅವ್ರು ಮಾಡ್ತಾರೆ, ನಾವು ಹೇಳಕ್.
ಕೇಳೋದೇನಲ್ಲ ಸರ್, ಅವ್ರು ತಿಂಗಳ ಸಂಬಳ ನಮಗೆ ಕೇಳಿ ತಗೊಂತಾರ? ತಿಂಗಳು ತಿಂಗಳು ಸಂಬಳ ಅಂತ ಜನಗಳು ಕೇಳಿ ತಗೊಳ್ಳಲ್ಲ ಸರ್.
ಅಲ್ಲಿ ಏನಾಯ್ತು, ಜಲ್ದಿ ಜಲ್ದಿ ಮಾಡಿ ಕೊಟ್ರೆ ಏನೋ ಪಾಪ ಅವ್ರು ಆ ಕಡೆ ಇಲ್ಲಿ ಅಂದ್ರೆ ಆಗ್ತಾ ಇಲ್ಲ.
ನಿಮ್ದು ಯಾವ ಸರ್?
ನನ್ನ ಮಲ ನಂದೊಂದು ತಿಂಗಳಾಯ್ತು ಬಿಡು.
ಮಲ್ಲಾರ ಎಷ್ಟು ದಿನ ತಿರುಗಾಡ್ತಿದ್ದು ನೀವು?
ನಾವು ಬಂದು ಬಂದು ನಾವು ದಿನ ಬರ್ತೀವಿ.
ಮತ್ತು ಒಂದು ತಿಂಗಳಾಯ್ತು, ನೀವು ಯಾಕೆ ಕೇಳ್ತಾರಲ್ಲ ಸರ್? ಕ್ವಶನ್ ಮಾಡ್ಬೇಕ್ರಿ ನೀವು.
ಈಗ ನಾವು ದಿನ ಬಂದು ಹೋಯ್ತು, ಏನು ಮಾಡಿ ನಿರ್ವಿಲ್ಲ ಆಗಲ್ಲ ಅಂದ್ರೆ ನೋಡಲ್ಲ ಅಂತ.
ಅಲ್ಲ ಸರ್, ನಿಮ್ಮಂಥ ತಿಳುವಳಿಕಿದ್ದವ್ರಿಗೆ ಇಷ್ಟೆಲ್ಲ ಓಡಾಡ್ತದೆ. ಇಂಥ ಅಮಾಯಕರು ಕೂಲಿ ಜನಗಳು ತಿಳುವಳಿಕೆ ಇಲ್ಲಾರ್ದವ್ರು.
ನಾವು ಯಾಕೆ ದಿನ ಬರ್ತೀವಿ, ನಡೀತದೆ. ನಾವು ದಿನ ಅಂಜಿಕೆ ಅವ್ರು ಬರ್ಲಾರ್ದ್ರ ಅಂಜಿಕೆ.
ಹೌದು ಸರ್, ನೀವೇನೋ ನಿಮ್ಮ ವೈಯಕ್ತಿಕ ಕೆಲಸಗಳು ಇರ್ತಾವೆ, ದಿನ ಬಂದು ಒಂದು ವಿಸಿಟ್ ಕೊಟ್ಟು ಹೋಗಿಬಿಡ್ತದೆ, ಇಲ್ಲ ಅಂತನಲ್ಲ. ಅದಕ್ಕೆ ಅಂತ ಬರೋದು ಒಂದು ತಿಂಗಳಂತಂದ್ರೆ ಅವ್ರ ಆದಾಯ ಮೂಲ್ಯನ ಹೇಳ್ರಿ ಸರ್ ನಮ್ಮ ಜನಗಳಿಗೆ.
ಹಾಂ, ಭಾಳ ಕಷ್ಟ ಅದು. ದುಡಿಯಬೇಕಲ್ಲ, ದುಡಿಯೋದು ಕೂಲಿ ಬಿಟ್ಟು ಬರ್ಬೇಕು ಯಾರು.
ಹಾಂ,
ಮೊದಲೇ ಹಿಂದುಳಿದ ಜಿಲ್ಲಾ ನಮ್ಮದು.
ಅಲ್ಲ, ಕೂಲಿ ಬಿಟ್ಟು ಬರ್ಬೇಕು, ಮತ್ತು ಇಲ್ಲಿ ಊಟ ನಾಷ್ಟ ಇವೇ ಹೆಣ್ಮಕ್ಳಿಗೆ ಈಗೇನು ಪುಕ್ಕಟ್ ಭಾಗ್ಯಗಳಲ್ಲಿ ಒಂದು ಆದ ಬಿಡ್ರಿ, ಬಸ್ಸಿಗೆ ಹೋಗಕ್ಕೆ ಬರೋಕ್ಕೆ.
ಹೇಳ ನಿಮ್ಗೆ ಬಾರ ಅಂತ ಹೇಳು ಸಂಬಂಧಪಟ್ಟವ್ರಿಗೆ.
ನೀವು ಬರ್ರಿ ಸರ್, ನಿಂದ್ರಿ ಸರ್, ಮಾತಾಡೋಣ ನಿಂದ್ರಿ ಸರ್.
ಸರ್, ನಿಮ್ದು ಯಾವ ಊರು?
ನಮ್ದು ಯಾರುಗಳು.
ಯರಗೋಳು. ಯಾಕೆ ಬಂದಿರಿ ನೀವು?
ಇವು ರೇಷನ್ ಕಾರ್ಡ್ ಸಲ್ಕ ಬಂದೀವಿ ಸರ್.
ಹಾಂ.
ಇವು rationcard ಸಲ್ಕ ಬಂದೀವಿ ಸರ್.
ಹಾಂ, ಏನಾಯ್ತು ಈಗ?
ಏನು ಹುಡುಗ ಸೇರ್ಪಡೆ ಮಾಡ್ದಕ್ಕೆ ಸರ್, ಅದು ಅಪ್ರೂವಲ್ ಆಗಿಲ್ಲ.
ಎಷ್ಟು ದಿನ ಆಯ್ತು ತಿರುಗಾಡ್ತಾ ಇದ್ದು?
ಒಂದು ತಿಂಗಳಾಯ್ತು.
ಹಾಂ.
ಒಂದು ತಿಂಗಳಾಯ್ತು.
ಒಂದು ತಿಂಗಳು. ಏನಂತ ಹೇಳ್ತಾರೆ?
ಏನು ಸರ್ವರ್ ಎಲ್ಲ ನಾಳೆ ಬರ್ರಿ ಅಂತ ಹೇಳ್ತಾರೆ.
ಒಂದು ತಿಂಗಳು ತಿರುಗಾಡ್ತೀರಿ, ಎಷ್ಟು ಖರ್ಚಾಯ್ತು ದುಡ್ಡು ನಿಮ್ಮದು ಒಂದು ದಿನಕ್ಕೆ ಬಂದು ಹೋಗ್ಲಿಕ್ಕೆ?
ದುಡ್ಡು ಸುಮಾರು ಅಂತ ದಿನ 100 ರೂಪಾಯಿ ಬಸ್ ಚಾರ್ಜ್ ಆಗ್ತದೆ ಸರ್.
ಬಸ್ ಚಾರ್ಜ್ ಮತ್ತು ಊಟ ಗೀಟ ಮಾಡಬೇಕಲ್ಲ.
ಮಾಡ್ಬೇಕು ಸರ್ ನಾವು.
ದಿನ 200 ರೂಪಾಯಿ ಹೋಗುತ್ತಾ?
ಹಾಂ, ಹೋಗುತ್ತೆ ಸರ್.
ಹಾಂ, ದಿನ 200 ರೂಪಾಯಿ ಹೋದ್ರೆ ಇಲ್ಲಿ ಕೆಲಸ ಆಗ್ತಾಯಿಲ್ಲ.
ಆಗ್ತಾಯಿಲ್ಲ.
ಎಷ್ಟಾಯ್ತು ಒಂದು ತಿಂಗಳಿಗೆ ದಿನ 200 ರೂಪಾಯಿ ಅಂತಂದರೆ?
ಎಷ್ಟಾಗುತ್ತೆ ನೋಡಿ ಸರ್, ನಮಗೆ ಗೊತ್ತು.
6,000 ರೂಪಾಯಿ ಆಯಿತು. ಬರೀ ಇದು rationcard ಇದು ಸೇರ್ಪಡೆ ಮಾಡ್ಕೋಸ್ಕರ 6,000 ರೂಪಾಯಿ ಖರ್ಚು ಮಾಡಬೇಕು. ಹಾಂ, ಇಂತಹ ಅಧಿಕಾರಿಗಳು, ಇಂಥ ಜನಪ್ರತಿನಿಧಿಗಳು ಇದ್ರೆ ನಾವೇನು ಮಾಡಮ್? ನಿಂದೇನು ಸಮಸ್ಯೆ ನಮ್ಮ?
ನಂದು rationcard.
ಎಷ್ಟು ದಿನ ಆಯ್ತು ತಿರುಗಾಡ್ತಿದ್ದು ನೀವು?
ನಾವು ಇವತ್ತು ಫಸ್ಟ್ ಬಂದ್ವಿ.
ಇವತ್ತು ಫಸ್ಟ್ ಬಂದ್ರಿ. ಇನ್ನೊಬ್ರು ಈ ಅಮ್ಮ ಇದ್ದಳ, ಯಾರು ಯಾರು ಹೆಣ್ಮಗಳು ಒಬ್ಬಾಕಿ ಒಂದು 5 ದಿನ ಆಯಿತು ಆ ಅಮ್ಮ ತಿರುಗಾಡ್ತಾಯಿದ್ದು. ಏನಮ್ಮ ನಿಮ್ಮ ಸಮಸ್ಯೆನಮ್ಮ?
ನಮ್ದು ಏನ್ರಿ?
ಸುಮ್ಮ ಬಂದಿರೆ? ಓಕೆ. ಮತ್ತೆ ಯಾರು ಇಲ್ಲಿ ಸಮಸ್ಯೆ ಇದ್ದವ್ರು ಯಾರು? ನೀವು ಬಂದ್ರಿ? ಏನಾದ್ರು ನಿಮ್ಮದು?
ರೇಷನ್ ಕಾರ್ಡ್ ಎಲ್ಲ ಫಸ್ಟ್ ಇದೇ ಒಂದು.
ಎಷ್ಟು ದಿನ ಆಯ್ತು ನೀವು ತಿರುಗಾಡ್ತಿದ್ದಿಲ್ಲಿ? ಇವತ್ತೇ ಬಂದರೆ? ನಾನೊಂದು ತಿಂಗಳ ನಾನೇ ತಿರುಗಾಡ್ತಿದ್ದೀನಿ, ಬೇರೆಯವ್ರು ಬೇಡ. ನಿಮ್ದೇನು ಸಮಸ್ಯೆ ಸರ್?
ಇಲ್ಲ ರೀ, ಹೆಸರು ಸೇರಿಸಿರು 13ನೇ ತಾರೀಕು.
ಎಷ್ಟು ಯಾವಾಗ?
13ನೇ ತಾರೀಕು.
ಹಾಂ, ಎಷ್ಟು ದಿನ ಆಯಿತು?
16ನೇ ತಾರೀಕು ಬರಿಂದ್ರು, ಇವತ್ತು 21.
ಹಾಂ ಹಾಂ,
ನೆಟ್ವರ್ಕ್ ಇಲ್ಲ, ಅದಿಲ್ಲ, ಸರ್ವರ್ ಸಮಸ್ಯೆ ಅನ್ನಕತ್ತಾರೆ.
ಎಷ್ಟು ದಿನ ಆಯ್ತು ತಿರುಗಾಡ್ತಿದ್ದು ನೀವು? ಅದೇ ಹೇಳ್ರಿ ಮೊದಲು.
7 ದಿವಸ ಆಯ್ತು ಇವತ್ತಿಗೆ.
7 ದಿವಸ, ಒಂದು ವಾರ. ಯಾವ ಊರು ನಿಮ್ಮದು?
ಇದೇ ಲೋಕಲ್ ರೀ.
ಇದೇ ಊರು.
ಹಾಂ, ತಿರ್ಗಾಡ್ತೀವಿ.
ಎಲ್ಲ ಕೆಲಸ ಬಿಟ್ಟು ತಿರುಗಾಡ್ತಿದ್ದೀರಿ. ನಿಮಗೆ ಪಗಾರ ಇದು ನಿಮ್ಗೆ ಕೂಲಿ ಯಾರು ಕೊಡ್ಬೇಕು ಮತ್ತೆ?
ಯಾರು ಕೊಡ್ಬೇಕ್ರಿ?
ಯಾರು ಕೊಡಬೇಕು?
ನಾವೇ ಖರ್ಚು ಮಾಡ್ಕೋಬೇಕ್ರಿ. ಸರ್ಕಾರ ಕೆಲಸ ದೇವ್ರ ಕೆಲಸ ಅಂತ.
ಹೌದ್ರಿ, ನೀವು ಬಂದು ಮಾತಾಡ್ಬೇಕು ಅವ್ರಿಗೆ. ಯಾರಿಗೆ ಅಧಿಕಾರಿಗಳು?
ಯಾರು ಅಧಿಕಾರಿ ಇಲ್ರಿ ಯಾರು.
ನೀವೇನು ಟ್ಯಾಕ್ಸ್ ಕಟ್ಟಂಗಿಲ್ಲ? ನಿಮ್ಮ ಮನೆ ಟ್ಯಾಕ್ಸ್ ಕಟ್ತೀರಲ್ಲ ನೀವು?
ಹಾಂ, ಕಟ್ತೀವಿ.
ಮತ್ತೆ ಕಟ್ತೀರ ನೀವು ಸುಮ್ಮನೆ ಹಾಕಿರ್ತೀರಿ? ಕ್ವಶನ್ ಮಾಡ್ಬೇಕು ನೀವು. ನಮ್ಮ ತೆರಿಗೆ ಹಣದಲ್ಲಿ ಪೇಮೆಂಟ್ ತೊಗೋತಾರೆ ಅವರು.
ಕೇಳಿದ್ರೆ ನಮಗೆ ಅದು ಮಾಡ್ತಾರೆ.
ಏನು ಮಾಡ್ತಾರೆ? ಏನು ಮಾಡ್ತೀವಿ ಅಂತ ಹೇಳಿ ಹೇಳ್ರಿ ಸ್ವಲ್ಪ ನೋಡೋಣ.
ನಿಮ್ಮ ಹಕ್ಕು ನೀವು ಕೇಳಕತ್ತೀರ, ಅವ್ರ ಮನೇಲಿ ಕೇಳ್ಕೊಡಕತ್ತಾರ ಏನೋ ಅವ್ರು.
ಹಿಂಗ ನಾವು ಕೇಳಾರ್ದೆ ನಾವು ಇಲ್ಲಿ ಬಂದೀವಿ, ಗೊತ್ತದಲ್ಲ?
ಇವತ್ತು ಬರ್ರಿ, ನಾಳೆ ಬರ್ರಿ, ಸರ್ವರ್ ಇಲ್ಲ, ಅದಿಲ್ಲ, ಎಲ್ಲ ನೂರಾರು ಹೇಳ್ತಾರೆ ಅವ್ರು.
ಒಂದು ತಿಂಗಳಾಯ್ತು ನಾವು ತಿರುಗಾಡ್ತಿದ್ದು. ನೀವು ಒಂದು ವಾರ ಆಯಿತು, ನಾವು ಒಂದು ತಿಂಗಳಿಂದ ತಿರುಗಾಡ್ತಿದ್ದೀನಿ, ಬರೇ ಸರ್ವರ್ ಇಲ್ಲ ಅಂತ ಹೇಳ್ತಾರೆ ಇವರು ಬಂದು. ಏ ಕರೀರಿ, ನಿಮ್ಮ ಯಾರು ಇದ್ದಾರೆ ಫುಡ್ ಅವರು, ಮಾತಾಡೋಣ.
ಏನಲ್ಲ.
ಬರ್ರಿ, ಒಳಗಡೆ ಹೋಗ್ಬಿಟ್ರಲ್ಲ.
ನೋಡ್ರಿ, ಇಲ್ಲಿ ಕೇಳಕ್ಕೆ ಬಂದರೆ ಅಧಿಕಾರಿಗಳು ಇರಂಗಿಲ್ಲ ಇಲ್ಲಿ. ಸಾರ್ವಜನಿಕರ ಜೊತೆ ಚೆಲ್ಲಾಟ ಆಡ್ತಿರ್ತೀವಿ ನೀವೆಲ್ಲ.
ಅಣ್ಣ, ಇದು ಇದು ತಗೊಳ್ಳಿ ಅಣ್ಣ, ಆಹಾರ ಇಲಾಖೆದು ಸ್ವಲ್ಪ.
ಹಾಂ, ತೊಗೊಂಡ ತೊಗೊಂಡು.
ನಿಮ್ಗೆ ಯಾರು ಹೇಳೋರೆಲ್ಲ ಕೇಳೋರೆಲ್ಲ.
ಯಾರು ಒಬ್ಬರಿಲ್ಲ.
ನಿಮಗೆ ಒಂದೊಂದು ತಿಂಗಳಿಗೆ ಸರ್ವರ್ ಇಲ್ಲ ಅಂತಂದರೆ ನೀವೇನು ಮಾಡ್ತೀರಿ ಮತ್ತೆ? ಮನೆ ಕುಡ್ಬೇಕು ಹೋಗಿ ಸರ್ವರ್ ಇಲ್ಲ ಅಂತ ಇಲ್ಲ ಅಂತೇಳಿ. ಇಲ್ಲ, ನಿಮ್ಗೆ ಕೆಲಸ ಮಾಡೋಕ್ಕಾಗಿಲ್ಲ ರಾಜೀನಾಮೆ ಕೊಟ್ಟು ಹೋಗ್ರಿ. ಯಾರನ್ನ ಬಂದು ಮಾಡ್ತಾರೆ. ಗಲಾಟೆ ಮಾಡಿದ್ರೆ FIR ಮಾಡಿಸ್ತೀವಿ ಅಂತ ಹೇಳ್ತೀರಿ. ಗಲಾಟೆ ಮಾಡಿಲ್ಲ ಕೆಲಸ ಮಾಡೋಂಗಿಲ್ಲ ನೀವು. ನಾವು ಹೊಯ್ಕೊಂಡು ಹೋಗ್ಬೇಕಾ ನಾವು? ನಾಚಿಕೆ ಆಗ್ಬೇಕು ನಿಮ್ಗೆಲ್ಲರಿಗೆ, ಅಧಿಕಾರಿಗಳಿಗೆ, ಕೆಲಸ ಮಾಡೋದಂಥ ಅಧಿಕಾರಿಗಳಿಗೆ. ಸುಮ್ಮನೆ ನಾವೇನು ಹೋಗ್ಲಿ ಬಿಡಿ ಹೋಗ್ಲಿ ಬಿಡಿ ಅಂತ ಜಾಸ್ತಿ ಮಾಡ್ತಾಯಿದ್ದೀವಿ, ಕಡಿಮೆ ಮಾಡ್ತಾ ಏನು ಕೆಲಸ ಮಾಡೋಂಗಿಲ್ಲ ನೀವು.
ಇಲ್ಲಿ ಬಾರಮ್ಮ, ಯಾವರಮ್ಮ ನಿಂದು? ಯಾವರಮ್ಮ ನಿಂದು?
ಮನಗ್ ನೋಡ್ರಿ, ಮನಗ್
ಹಾಂ, ಎಷ್ಟು ದಿನ ಆಯ್ತು ತಿರುಗಾಡ್ತಾ ಇದ್ದೆ ನೀವು?
4-5 ದಿನ ಆಯ್ತು.
ಏನಂತ ಹೇಳ್ತಾರೆ?
ಸರ್ವರ್ ಇಲ್ಲ ಅಂತ ಹೇಳ್ತಾರೆ.
ಸರ್ವರ್ ಇಲ್ಲ ಅಂತ ಹೇಳ್ತಾರೆ. ಕೇಳಕ್ಕೆ ಬರಂಗಿಲ್ಲ, ಮತ್ತೆ ಯಾಕೆ ಇರಂಗಿಲ್ಲ ಸರ್ವರ್? ಒಂದು ವಾರ ಆಯ್ತು ತಿರುಗಾಡ್ತೈತೆ ಅಂತೇಳಿ.
ನಮ್ಗೇನು ಗೊತ್ತಾಗ್ತದೆ.
ಎಷ್ಟು ಖರ್ಚಾಗುತ್ತೆ ಬಂದು ಹೋಗ್ಲಾಕೆ? ದುಡ್ಡು ಖರ್ಚಾಗ್ತಾ ಇಲ್ಲ ನೀವು?
ಖರ್ಚಾಗ್ತದೆ.
ಹಾಂ,
ಬಸ್ ಒಂದೇ ಫ್ರೀ ಆದ್ರೆ ಊಟ ಗೀಟ ಎಲ್ಲ ಬೇಕು.
ಮತ್ತೆ
ಬಸ್ನು ಟೈಮ್ ಟೈಮ್ ಸೇರೋದಿಲ್ಲ ಅದನ್ನು.
ಕರಿ, ಯಾರ ಕರಿ ಅವ್ರಿಗೆ, ಅಧಿಕಾರಿಗಳು ಯಾರು ಕರಿ, ಯಾರು
ಡಿ ನಮ್ಮ ಡಿ
ಬರ್ರಿ ಇಲ್ಲಿ, ಯಾರಿದ್ರಿ?
ಯಾರು ಇಲ್ಲ.
ಎಲ್ಲ ಕಾಲು ಹೊಡೆಯೋಗ್ಬಿಟ್ರು ಅವರು.
ಇಲ್ಲ, ನಾವು ಒಳಗೆ ಹೋಗ್ಬಾರ್ದು ಅಂತ ನಾವು ಇಲ್ಲಿ ನಿಂತೀವಿ.
1:30 ಲಂಚ್ ಟೈಮ್ ಅಣ್ಣ, 1:30 ಲಂಚ್, 1:15 ಆಗ್ತಾ ಇದೆ, ಯಾರಿಲ್ಲ.
ಒಂದುವರೆಗೆ ಅದು ಲಂಚ್ ಟೈಮ್.
ಇಲ್ಲ ಇಲ್ಲ, 1:30 ಅಂತೇನಿಲ್ಲ, ಅರ್ಧ ತಾಸು 1 ಗಂಟೆಯಿಂದ 2 ಗಂಟೆ ಒಳಗಡೆ 40 ನಿಮಿಷ ಯಾವಾಗ
ಹೌದಾ?
ನೋಡಿ ಸರ್, ಈಗ ಕ್ವಶನ್ ಮಾಡಕ್ಕೆ ಬಂದು ಎಲ್ಲ ಖಾಲಿ ಖಾಲಿ. ಈಗ ಕುರ್ಚಿ ಏನು ಮಾಡಬೇಕು? ಯಾರಿಗೆ ಕೇಳ್ಬೇಕು ನಾವು?
ಹೇಳೇನು ಹೋಗ್ಬೇಕಲ್ರಿ.
ಯಾರಿಗೆ ಕೇಳ್ಬೇಕು ನಾವು? ಕುರ್ಚಿಗಳಿಗೆ ಕೇಳಬೇಕಾ ನಾವು?
ಇದು ಡೈರೆಕ್ಟ್ DC ಆಫೀಸಿಗೆ ಇದು ಕೊಡ್ರಿ, ಫುಡ್ ಡಿಪಾರ್ಟ್ಮೆಂಟ್ ಇದು.
ಏ ಎಲ್ಲರೂ ಬರ್ರಿ ಅಲ್ಲಿ, ಸ್ಟ್ರೈಕ್ ಮಾಡಮಲ್ಲಿ. ಸರ್ ನಿಮ್ದೇನು ಸರ್?
ನಾವು ಅದೇ ಬಂದೀವಿ ಸರ್, ಒಂದು ವಾರ ಆಯಿತು ಕೊಟ್ಟು.
ಏನು ಸರ್?
ಅದೇ ಅಪ್ರೂವ್ ಆಗಿಲ್ಲ ಇನ್ನ ಅಂತ ಸರ್ವರ ಇದಾಗಿಲ್ಲ ಅಂತ ಹೇಳ್ತಾರೆ.
rationcard ಅಪ್ರೂವಲ್ ಆಗಿಲ್ಲ. ಏನಂತ ಹೇಳಿದ್ರು ಸರ್? ಸರ್ವರ್ ಎಲ್ಲಿ ಎಷ್ಟು ದಿನ ಆಯ್ತು ಸರ್ ತಿರುಗಾಡ್ತೆ?
ಹೇಳ್ರಿ, 8-10 ದಿನ ಆಯ್ತು ಸರ್ ಕೊಟ್ಟು.
8-10 ದಿನ ಆಯಿತು.
ಹಾಂ,
ಮತ್ತು ಒಂದು ವಾರದಿಂದ ಸರ್ವರ್ ಇರಂಗಿಲ್ಲ. ನಾನು ಒಂದು ತಿಂಗಳು ತಿರುಗಾಡ್ತಾ ಇದ್ದೀನಿ, ಒಂದು ತಿಂಗಳಿನ ಸರ್ವರ್ ಇರಂಗಿಲ್ಲ ಅಂತಂದರೆ ಹಾಂ ಈಗ ಬಂದಿದ್ದು ನೀವು
ಹೌದೌದು, ಹಂಗೆ ಆದ್ರೆ ಬರೀ ಹೆಂಗೆ ನೋಡಿರಿ ಮತ್ತೆ ಏನು ಮಾಡ್ತಾರೆ ಇದೆಲ್ಲ.
rationcard sir.
ಎಷ್ಟು ದಿನ ಆಯ್ತು ತಿರುಗಾಡ್ತಾ ಇದ್ದು ಇಲ್ಲಿಗೆ?
3 ದಿನ ಆಯ್ತು ಸರ್ ಬಂದು.
ಏನಂತ ಹೇಳ್ತಾರೆ?
ಎಲ್ಲ ಸರ್ವರೆಲ್ಲ 8 ದಿನ 15 ದಿನ ಬಿಟ್ಟು ಹೇಳ್ತಾರೆ ಸರ್ ಅವ್ರು.
ನಮ್ಮೂರಲ್ಲಿ ಸರ್ವರನ್ನ ಕರ್ಕೊಂಡು ಬರ್ತೇನೆ ಅಂತ ಹೇಳಿ ಅವ್ರಿಗೆ ನಾಚಿಕೆನ ಬರಲಿ ಅವ್ರಿಗೆ.
ಇಲ್ಲ, ನೀವು ಎಷ್ಟು ದಿನ ಆಯ್ತು ಸರ್?
ಹಾಂ, ಯಾವ ನಿಮ್ಮದು?
ಅಳಗೇರಿ ಸರ್.
ಹಳಿಗೆರೆಯಿಂದ ಬರಬೇಕು. ಎಷ್ಟು ದುಡ್ಡು ಖರ್ಚಾಗುತ್ತೆ ನಿಮ್ಗೆ ಬರ್ಲಕ್ಕೆ?
ಆಗ್ತದೆ ಸರ್, 100-200 ರೂಪಾಯಿ ಆಗ್ತದೆ ಖರ್ಚು ಹೋಗೋದು ಬರೋದು.
100-200 ರೂಪಾಯಿ ಕೊಟ್ಟು ಇಲ್ಲಿ ಟೈಮ್ ಪಾಸ್ ಮಾಡಿ ಹೋಗ್ಬೇಕು. ಇಲ್ಲಿ ಆಹಾರ ಇಲಾಖೆಗೆ ಬಂದು ಟೈಮ್ ಪಾಸ್ ಮಾಡ್ಕೊಂತ.
ಹ್ಞೂ.
ಒಳಗೆ ಹೋಗಂದ್ರ ಬರಲ್ರಿ.
ಸಿಟ್ಟು ಬರ್ತದೆ ಮಾಡಿದ್ರೆ.
ನಿಂದೇನಮ್ಮ?
ನಂದೇ ರೇಷನ್ ಕಾರ್ಡ್ ಹಾಕಿದ್ನಿ, 2 ವರ್ಷ ಹಾಕಿ ಇವಾಗ ಇನ್ನೂ ಬರವಲ್ದು.
ಎಷ್ಟು?
ಏನು 2 ವರ್ಷ ಆಯ್ತದ ಹಾಕಿ.
ಹಾಂ, ಏನಂತಾರೆ?
ಏ ಸರ್ವರ್ ಇಲ್ಲ ಅಂತಾರೆ, ಇಲ್ಲೇ ನಿಂತೀನಿ, ಏನು ಮಾಡ್ರಿ?
ಎಲ್ಲರಿಗೆ ಸಮಸ್ಯೆ ಇದೆ ಸರ್, ಎಲ್ಲರ ಸಮಸ್ಯೆ ಇದೆ.
ಇದೇ ಸಮಸ್ಯೆ ಇದೆ.
ಬರೀ ರಾಷನ್ ಕಾರ್ಡ್ ಬರೋದನ್ನ ಬಂದಾತವ.
ಸರ್ವರ್ ಇಲ್ಲ, ಅದಿಲ್ಲ.
ಬಂದು ಎಲ್ಲ ಹೋಗೋದು ಇದು
ಇವರೆಲ್ಲ
ಈಗ
ಮಾಡೋದು.
ಪಗಾರ ತೊಗೊಳೋದು, ಆರಾಮಾಗಿ ಕೊಡೋದು.
ಚಾಲು ಇದ್ದದ್ದು ಬಂದಾಗ್ಯಾವ ನೋಡ್ರಿ.
ಏನು ಇವ್ರ ಅಪ್ಪನ ಮನೆ ಪಗಾರ ಕೊಡ್ತಾರೆ ಅನ್ನೋ ಮಾಡ್ತಾರೆ. ನಮ್ಮ ಸಾರ್ವಜನಿಕ ದುಡ್ಡು ಇದು ಎಲ್ಲ ಪೇಮೆಂಟ್ ಕೊಡ್ತಾರೆ, ಸಂಬಳ ಕೊಡ್ತಾರೆ ನಾವು, ಗೊತ್ತಾದ? ನಾವು ಟ್ಯಾಕ್ಸ್ ಕಟ್ಟಿದ್ರೆ ಇವರೇ ಪೇಮೆಂಟ್ ತೊಗೋತಾರೆ.
ಜವಳರಿಗೆ ನಾಟ್ಯ ಮಾಡ್ತಾರೆ, ಬಡವ್ರು ನಾಟ್ಯ ಮಾಡ್ತಾರೆ. ಅದನ್ನ 3 ವರ್ಷ ಆಯ್ತು ನಾನು ರಾಷನ್ ಕಾರ್ಡ್ ಬಂದಾಗ್ಯದ, ಚಾಲು ಆಗವಲ್ವ ಅಂತಾರೆ. ಬರೀ ಬಂದಾಗ್ಯದ ಸರ.
ಆವಾಗ ಕೇಳಿದ ಏನಿಲ್ಲ ಅಂತ ಹೇಳಿದಮ್ಮ. ಮತ್ತೆ ನಾನು ಕೇಳಿದ್ನಲ್ಲ, ಹೇಗೆ ಬಂದೆ ಅಮ್ಮ, ಸುಮ್ಮನೆ ಬಂದೆ ಅಂತ ಹೇಳ್ತೀನಿ.
ಸುಮ್ಮ ನೋಡ್ರಿ, ಹೇಳಿ ಕೇಳಂದ್ರಿ ಅವ್ರು ಕೂಡ ನಾವೆಲ್ಲಿ ಅಂತ ಗಪ್ಪ ಇರ್ತೀನಿ. ಎಲ್ಲ ಕೇಳಿ ಕೇಳಲ್ಲ ಸಾಕಾಗ್ಯದ ಎಲ್ಲರಿಗೂ.
ಹಿಂಗೆ ಹೇಳಿ ಹಿಂಗೆ
ಎಲ್ಲ ಬೇಸರ ಕಾಲೆಲ್ಲ ಬೇನೆ ಆಗ್ಯಾವ ತಿರುಗಾಟಿಗೆ.
ಅಲ್ಲಿ ಕುಂದ್ರಿ, ಧರಣಿ ಕುಂದ್ರಿ ಕರ್ಸಮ್.
ಇಲ್ಲಿ ನೋಡ್ರಿ, ತಹಶೀಲ್ದಾರ್ ಸಹಿ ಮಾಡಿಸಿ ಇದು ನಾರಾಯಣ ಹಾಸ್ಪಿಟ್ಲಾಗ ಹುಡುಗಿ ಥ್ಯಾಲಸೀಮಿಯಾ ಪೇಷಂಟ್ ಅದ, rationcard ಅಪ್ಲೈ ಮಾಡು ಅಂತ ಹೇಳಿದ್ರೆ ಈಗ ಒಂದು ವಾರ ಆಯ್ತು.
ಹಾಂ ಹಾಂ,
21ನೇ ತಾರೀಕಿಗೆ ಬಾ ಅಂತ ಹೇಳಿದ್ರೆ ಇನ್ನೂ ಅಪ್ಲೈ ಮಾಡವಲ್ರು.
ಏನಂತ ಹೇಳ್ತಾರೆ?
ಸರ್ವರ್ ಇಲ್ಲ ಅಂತ ಹೇಳಕತ್ತಾರೆ. ಇವತ್ತು 21ನೇ ತಾರೀಕು ಬಾ ಅಂತೇಳಿ ಬಂದೀವಿ, ಈಗ ದಾಖಲಾತಿ ಸಂಗಡ ಬಂದೀವಿ, ಏನು ಇದು ಮಾಡಿಕೊಡವಲ್ರಿ ಒಟ್ಟು.
ಹುಡುಗಿದ ಆಪ್ರೇಷನ್ ಸರ್ ಇವಾಗ.
ಏನು ಹೆಸರು ನಿಮ್ಮದು?
ಅಶೋಕ್ ಅಂತ ರೀ.
ಯಾವೂರು?
ಅಡಿಗೆ ಮತ್ತೆ.
ಅಡುಗೆ ಮತ್ತು ದಿನ ಎಷ್ಟು ದಿನ ತಿರುಗಾಡ್ತಾ ಇಲ್ಲಿ?
ದಿನ ಬರ್ತೀನಿ ಸರ್, ದಿನ ಬಂದ್ರೆ ಅದೇ ಸರ್ವರ್ ಇಲ್ಲ ಅಂದ್ರೆ ತಹಶೀಲ್ದಾರ್ ಸಹಿ ತೊಗೊಂಬಂದಿನಿ ಮಾಡಿಕೊಡ್ರಿ ಅಂತೇಳಿ.
ಹಾಂ.
ಅದಕ್ಕೆ ಮಾಡಕ್ಕೆ ರೆಡಿ ಇಲ್ಲ ರೀ. ಈಗ ಹೋದ ಡಾಕ್ಯುಮೆಂಟ್ಸ್ ಎಲ್ಲ ಸರ್ ಅವ್ರಿಗೆ ನಾರಾಯಣ ಹಾಸ್ಪಿಟ್ಲಿಂದ, ಮೆಡಿಸ್ಕ್ಯಾನ್ ಹಾಸ್ಪಿಟ್ಲಿಂದ, ಥ್ಯಾಲಿಸಿಮಿಯಾ ಪೇಷಂಟ್ ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳ್ತಾರೆ ರೀ.
ಹ್ಞೂ.
ಅದು rationcard ಅಪ್ಲೈ ಮಾಡಿ ಪಾಪ 24 ಲಕ್ಷ ಕೇಳಕತ್ತಾರೆ ರೀ. ಈಗ ಒಂದು 5 ಲಕ್ಷ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ rationcard ಇದ್ದರೆ. ಆ ಹುಡುಗಿ ಸೇರ್ಪಡೆ ಮಾಡಕ್ಕೆ, ಇವು ಸೇರ್ಪಡೆ ಮಾಡಿ ಅಪ್ಲೈ ಮಾಡೋವಲ್ರಿ ಇವ್ರು. ಏನು ಇವು ಹಿಡ್ಕೊಂಡು ತಿರ್ಗಾಡಕೈತಿ ಎಷ್ಟು ದಿನ ಆಯ್ತು, ಒಟ್ಟು ರೆಡಿ ಮಾಡಕ್ಕೆ ತಯಾರಿಲ್ಲ ಅವ್ರು.
ರೆಸ್ಪಾನ್ಸ್ ಇಲ್ಲ.